Hi friends, welcome to Knowledge Loka. Friends, ಇವತ್ತಿನ ವಿಡಿಯೋದಲ್ಲಿ ರಾತ್ರಿ ಮಲಗುವಾಗ ಕೂದಲಿನ ಆರೈಕೆ ಹೇಗಿರಬೇಕು, ಕೂದಲ ರಕ್ಷಣೆಗೆ ನಾವು ಏನೆಲ್ಲ ವಿಧಾನಗಳನ್ನು ಕ್ರಮಗಳನ್ನು ಅನುಸರಿಸಬೇಕು ಅನ್ನೋದ್ರ ಬಗ್ಗೆ ತಿಳಿಸಿಕೊಡ್ತಾ ಇದ್ದೀನಿ. ಮೊದಲನೇದಾಗಿ ಸಿಲ್ಕ್ ಅಥವಾ ಸ್ಯಾಟಿನ್ ದಿಂಬು ಕವರ್. ಅಂದರೆ ನಾವು ಆದಷ್ಟು ಏನು ದಿಂಬನ್ನು ಯೂಸ್ ಮಾಡ್ತೀವಿ ರಾತ್ರಿ ಮಲಗುವಾಗ, ಆದಷ್ಟು ಅದಕ್ಕೆ ಕವರಾಗಿ ನಾವು ಸಿಲ್ಕ್ ಕವರ್ಸು ಅಥವಾ ರೇಷ್ಮೆ ಥರದ ಒಂದು ಕವರ್ಸ್ ಇರುತ್ತೆ, ತುಂಬ ಸಾಫ್ಟಾಗಿರೋಂಥ ಕವರ್ಸ್ನ ನಾವು ಯೂಸ್ ಮಾಡಬೇಕಾಗುತ್ತೆ. ಅಥವಾ ಸ್ಯಾಟಿನ್ ದಿಂಬು ಕವರ್ಗಳು ಬರುತ್ತೆ. ಇವಾಗ ಎಲ್ಲೂ ಕೂಡ ನಾವು ಹುಡುಕ್ಬೋದು ಆರಾಮಾಗಿ. ಆನ್ಲೈನ್ ಶಾಪಿಂಗಲ್ಲೂ ತುಂಬಾ ಸಿಗುತ್ತೆ, ಹೊರಗಡೆನೂ ಸ್ಟೋರಲ್ಲೂ ತೊಗೋಬೋದು, ಶಾಪಲ್ಲಿ ಕೂಡ. ಈ ಥರ ಆದಷ್ಟು ಸಿಲ್ಕ್ ಅಥವಾ ಸ್ಯಾಟಿನ್ ದಿಂಬು ಕವರ್ಗಳನ್ನು ನಾವು ಯೂಸ್ ಮಾಡಬೇಕಾಗುತ್ತೆ. ಇದರಿಂದ ಕೂದಲಿನ ಮೇಲೆ ಇದು ಮೃದುವಾಗಿರೋದ್ರಿಂದ ಘರ್ಷಣೆಯನ್ನು ಇದು ಕಡಿಮೆ ಮಾಡಿ ಉದ್ದ ಕೂದಲಿನ ರಕ್ಷಣೆಯನ್ನು ಮಾಡೋಕ್ಕೆ ಸಹಾಯ ಮಾಡುತ್ತೆ. ಇನ್ನು ಎರಡನೇದಾಗಿ ಸರಿಯಾಗಿ ಕಟ್ಟಿ ಮಲಗಬೇಕಾಗುತ್ತೆ. ರಾತ್ರಿ ಮಲಗುವಾಗ ಕೂದಲನ್ನ ನಾವು ಹಾಗೆ ಬಿಟ್ಕೊಂಡು ಕೂದಲನ್ನ ಪೂರ್ತಿ ಏನೂ ಹಾಕ್ತೀನಿ, ಒಂದು ರಬ್ಬರ್ ಬ್ಯಾಂಡ್ ಹಾಕ್ತೀನಿ, ನೀಟಾಗಿ ಹಾಗೆ ಬಿಟ್ಕೊಂಡು ಮಲಗೋದ್ರಿಂದ ಕೂದಲು ಮುರಿಯುವಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ಆದಷ್ಟು ಕೂದಲನ್ನು ನೀಟಾಗಿ ಅದನ್ನು ಮುರಿಯೋದನ್ನು, ಕೂದಲು ಮುರಿಯೋದನ್ನು ತಡೆಗಟ್ಟಲು ನಾವೇನು ಮಾಡಬೇಕು, ಆದಷ್ಟು ಲೂಸಾಗಿ ಅಥವಾ ಸಡಿಲವಾಗಿ ಜಡೆನ ಹಾಕಿ ಮಲಗಬೇಕು. ಅಥವಾ ಸಡಿಲವಾದಂತಹ ಬನ್ನನ್ನು ಕೂಡ ಹಾಕಿ ಮಲಗ್ಬೋದು. ಸಡಿಲವಾದ ಬನ್ ಅಂದರೆ ಮೇಲ್ಗಡೆ ಏನು ರೌಂಡಾಗಿ ನಾವು ಸರ್ಕಲಾಗಿ ಕಟ್ತೀವಲ್ವ ಕೂದಲನ್ನು, ಆ ಥರ ನೀಟಾಗಿ ಹಾಕಿ ಮಲಗಬೇಕು. ಹಾಗಂತ ಒತ್ತಿ ಪ್ರೆಷರ್ ಹಾಕಿ ನಾವು ಜಡೆನ ಹಾಕೋದಾಗಲಿ ಬನ್ ಕಟ್ಟೋದಾಗಲಿ ಮಾಡಬಾರ್ದು. ಕೂದಲಿಗೆ ಆದಷ್ಟು ಸಡಿಲವಾಗಿ ನಾವು ಬನ್ ಹಾಕ್ಬೋದು ಅಥವಾ ಜಡೆನ ಹಾಕಿ ಮಲಗಬೇಕಾಗುತ್ತೆ ರಾತ್ರಿ ಹೊತ್ತು. ಮೂರನೇದಾಗಿ ರಬ್ಬರ್ ಬ್ಯಾಂಡ್ ತಪ್ಪಿಸ್ಬೇಕು. ಆದಷ್ಟು ನಮ್ಮ ಕೂದಲಿಗೆ ನಾವು ಈ ಥರ ಮೆಟಲ್ ಇರುವಂಥ ಅಥವಾ ಏನಾದರೂ ಮುತ್ತುಗಳನ್ನು ಹಾಕಿ ಏನೋ ಒಂದು ಫ್ಯಾಷನ್ ಅಂತ ಸ್ಟೈಲ್ ಅಂತ ಏನೋ ಹಾಕಿ ಮಾಡಿರ್ತಾರಲ್ವ, ಆ ಥರ ಒಂದು ರಬ್ಬರ್ ಬ್ಯಾಂಡ್ಸ್ನ ಆದಷ್ಟು ತಪ್ಪಿಸ್ಬೇಕಾಗುತ್ತೆ. ಕೂದಲು ಕಟ್ಟೋದಕ್ಕೆ ಆದಷ್ಟು ನಾವು ಚಿಕ್ಕದಾದಂತಹ ರಬ್ಬರ್ ಬ್ಯಾಂಡ್ಸ್ನ ಬಳಸಬಾರ್ದು. ಇವಾಗ ನಮ್ಗೆ ಗೊತ್ತು, ಸ್ಟೇಷ್ನರಿ ಸ್ಟೋರ್ಸ್ಲೆಲ್ಲ ಚಿಕ್ಕದಾಗಿರುವಂಥ ರಬ್ಬರ್ ಬ್ಯಾಂಡ್ಸ್ ಬರುತ್ತೆ, ಸ್ವಲ್ಪ ಹಾರ್ಡಾಗಿರುತ್ತೆ, ಆ ಥರ ಎಲ್ಲ ಬಳಸಬಾರ್ದು. ಅದ್ರ ಬದಲು ನಾವು ಆದಷ್ಟು ಬಟ್ಟೆಯಿಂದ ಮಾಡಿರೋಂತಹ ರಬ್ಬರ್ ಬ್ಯಾಂಡ್ಸ್ ಇರ್ಬೋದು ಅಥವಾ ಸಿಲ್ಕಿಂದ ಮಾಡಿರೋಂತಹ ರಬ್ಬರ್ ಬ್ಯಾಂಡ್ಸ್, ತುಂಬ ಸಾಫ್ಟಾಗಿರೋಂಥ ರಬ್ಬರ್ ಬ್ಯಾಂಡ್ಸ್ನ ಯೂಸ್ ಮಾಡಬೇಕಾಗುತ್ತೆ. ಇಲ್ಲಿ ನಾವು ನಾರ್ಮಲ್ ಆಗಿರೋಂತಹ ನಮಗೆ ಏನಾದರೂ ಮುತ್ತು ಏನಾದರೂ ಅದರಲ್ಲಿ ಮಿಕ್ಸ್ ಆಗಿರೋಂತಹ ಮೆಟಲ್ಸ್ ಮಿಕ್ಸ್ ಆಗಿರೋಂತಹ ರಬ್ಬರ್ ಬ್ಯಾಂಡ್ಸ್ನ ಯೂಸ್ ಮಾಡೋದ್ರಿಂದ ಅದು ನಮ್ಮ ಕೂದಲಿನ ಮೇಲೆ ಅತಿಯಾದಂತಹ ಒತ್ತಡ ಹೇರಿ ನಮ್ಮ ಕೂದಲು ಮುರಿಯುವಿಕೆಗೆ ಕಾರಣ ಆಗುತ್ತೆ. ಹಾಗಾಗಿ ಅದ್ರ ಬದಲಿಗೆ ನಾವು ಆದಷ್ಟು ಮೃದುವಾದ ಬಟ್ಟೆಯ ಸ್ಕ್ರಿಂಚ್ಗಳನ್ನು ಅಥವಾ ರಬ್ಬರ್ ಬ್ಯಾಂಡ್ಸ್ಗಳನ್ನು ಯೂಸ್ ಮಾಡಬೇಕು. ಇನ್ನು ನಾಲ್ಕನೇದಾಗಿ ಮಲಗೋ ಮೊದಲು ಆದಷ್ಟು ನಮ್ಮ ಕೂದಲನ್ನು ನೀಟಾಗಿ ಬಾಚಬೇಕು, ಕೋಮ್ ಮಾಡಬೇಕು. ಇಲ್ಲಿ ಮಲಗೋ ಮೊದಲು ಆದಷ್ಟು ದೊಡ್ಡ ಬಾಚಣಿಕೆಯಿಂದ ನಾವು ಕೂದಲನ್ನು ನಿಧಾನವಾಗಿ ಬಾಚಿ ಸಿಕ್ಕುಗಳನ್ನೆಲ್ಲ ತೆಗೆದು ಹಾಕಿ ಮಲಗಬೇಕಾಗುತ್ತೆ. ಇದರಿಂದ ರಾತ್ರಿ ನಮ್ಮ ಕೂದಲಿನ ಘರ್ಷಣೆಯನ್ನು ನಾವು ತಪ್ಪಿಸ್ಬೋದು. ಏನು ರಾತ್ರಿ ನಮ್ಮ ಕೂದಲಿನ ಘರ್ಷಣೆ ಆಗುತ್ತೋ, ನಾವು ಆ ಕಡೆ ಈ ಕಡೆ ಹೊರಳಾಡಿದಾಗ ಅಲ್ಲಿ ಉಂಟಾಗುವಂತಹ ಘರ್ಷಣೆಯನ್ನು ತಪ್ಪಿಸ್ಬೋದು.
ಇದರಿಂದ ನಮ್ಮ ಕೂದಲ ಒಂದು ಮುರಿಯುವಿಕೆಯನ್ನು ನಾವು ತಪ್ಪಿಸ್ಬೋದು, ಕೂದಲಿನ ರಕ್ಷಣೆಯನ್ನು ಕೂಡ ನಾವು ಮಾಡ್ಕೋಬೋದು. ಇನ್ನು ಐದನೇದಾಗಿ ಡ್ರೈ ಆಯಿಲಿಂಗ್. ರಾತ್ರಿ ಮಲಗುವಾಗ ಆದಷ್ಟು ನಾವು ಕೂದಲಿನ ತುದಿಗಳಿಗೆ ಸ್ವಲ್ಪ ಹಗುರವಾದಂತಹ ಆರ್ಗನ್ ಆಯಿಲ್ ಆಗಿರ್ಬೋದು, ಬಾದಾಮಿ ಆಯಿಲ್ ಆಗಿರ್ಬೋದು, ಅಥವಾ ಒಂದು ಕೊಕೊನಟ್ ಆಯಿಲ್ ಆಗಿರ್ಬೋದು. ಇಲ್ಲಪ್ಪ ಅಂದರೆ ನಮಗೆ ಮೊದಲಿಂದನೂ ಸೀರಮ್ ಹಾಕಿ ರೂಢಿ ಇದೆ ಅನ್ನೋರು ಸೀರಮ್ ಆದರೂ ಕೂದಲಿನ ತುದಿಗಳಿಗೆ ಹಾಕಿ ಹಚ್ಚಿಬಿಟ್ಟು ನಾವು ಮಲ್ಕೋಬೇಕಾಗುತ್ತೆ. ಇದರಿಂದ ನಮ್ಮ ಕೂದಲ ತುದಿಗಳು ಒಡೆಯೋದಿಲ್ಲ. ಸ್ಪ್ಲಿಟ್ಸ್ ಅಂತ ಹೇಳ್ತೀವಲ್ವ, ಆ ಥರ ನಮ್ಮ ಕೂದಲು ಒಡೆಯೋದನ್ನು ನಾವು ತಡೆಗಟ್ಬೋದು ಈ ಥರ ಮಾಡೋದ್ರಿಂದ. ಹಾಗೆ ಆರನೇ ಒಂದು ಆರೈಕೆ ಬಂದುಬಿಟ್ಟು ಕಂಡೀಷ್ನರ್ ಅಥವಾ ಲಿವ್-ಇನ್ ಕ್ರೀಮ್ಸ್ನ ನಾವು ಕೂದಲಿಗೆ ಹಾಕ್ಬೋದು. ರಾತ್ರಿ ಮಲಗುವಾಗ ನಾವು ಫಸ್ಟ್ ನಮ್ಮ ಕೂದಲನ್ನು ಚೆಕ್ ಮಾಡ್ಕೋಬೇಕು. ತುಂಬಾ ಅತಿಯಾಗಿ ಒಣಗಿದೆ ಅನ್ನೋದಾದರೆ ಮಲಗೋ ಮೊದಲು ಸ್ವಲ್ಪ ಪ್ರಮಾಣದಲ್ಲಿ ಕಂಡೀಷ್ನರ್ ಕ್ರೀಮ್ ಅಥವಾ ಹೇರ್ ಮಾಯಿಶ್ಚರೈಸರ್ ಕ್ರೀಮ್ಸ್ ಸಿಗುತ್ತೆ ಇವಾಗೆಲ್ಲ ಮಾರ್ಕೆಟಲ್ಲಿ. ಆ ಥರ ಕ್ರೀಮ್ಸ್ನ ತೊಗೊಂಡು ನಾವು ಆದಷ್ಟು ನಮ್ಮ ಕೂದಲು ತುಂಬಾ ಡ್ರೈ ಆಗಿದೆ ಅನ್ನೋರು ಒಂದು ಸ್ವಲ್ಪ ಮಾಯಿಶ್ಚರೈಸರ್ ಕ್ರೀಮ್ನ ಹಾಕಿಬಿಟ್ಟು ಹಚ್ಕೊಂಡ್ಬಿಟ್ಟು ರಾತ್ರಿ ಮಲಗಬೇಕಾಗುತ್ತೆ. ಇದರಿಂದ ರಾತ್ರಿಯಿಡೀ ನಮ್ಮ ಕೂದಲಿನಲ್ಲಿ ತೇವಾಂಶ ಲಾಕ್ ಆಗಿರೋದ್ರಿಂದ ನಮ್ಮ ಕೂದಲು ಬಲಗೊಳ್ಳುತ್ತೆ. ಅದೇ ರೀತಿ ಕೂದಲು ಸ್ಪ್ಲಿಟ್ಸ್ ಆಗಲ್ಲ, ಹಾಗೆ ಮುರಿಯೋದಿಲ್ಲ. ಇನ್ನು ಏಳನೇದು ಸೂಕ್ಷ್ಮ ಮಸಾಜ್. ಅಂದರೆ ತುಂಬ ನಿಧಾನವಾಗಿ ನಮ್ಮ ಕೂದಲನ್ನು ಒಂದು 5 ನಿಮಿಷ ಮಲಗೋಕ್ಕಿಂತ ಮೊದಲು ಒಂದು ಯಾವುದಾದ್ರೂ ಒಂದು ಕೊಕೊನಟ್ ಆಯಿಲ್ ಆಗಿರ್ಬೋದು, ಈ ಥರ ಯಾವುದಾದ್ರೂ ಒಂದು ಆರ್ಗನ್ ಆಯಿಲ್ ಆಗಿರ್ಬೋದು, ನಾವು ತೊಗೊಂಡ್ಬಿಟ್ಟು ಒಂದು 5 ನಿಮಿಷಗಳ ಕಾಲ ಲೈಟಾಗಿ ಆಯಿಲ್ನ ಅಪ್ಲೈ ಮಾಡಿ ನೀಟಾಗಿ ನಮ್ಮ ಬೆರಳ ತುದಿಗಳಿಂದ ನೀಟಾಗಿ ನೆತ್ತಿಗೆ ಸೌಮ್ಯವಾಗಿ ನಾವು ಮಸಾಜ್ ಮಾಡಬೇಕಾಗುತ್ತೆ. ಇದರಿಂದ ನಮ್ಮ ಸ್ಕ್ಯಾಲ್ಪಲ್ಲಿ, ನಮ್ಮ ನೆತ್ತಿಲಿ ರಕ್ತ ಪರಿಚಲನೆ ಹೆಚ್ಚಾಗಿ ಕೂದಲ ಒಂದು ಬೆಳವಣಿಗೆಗೆ ತುಂಬ ಉತ್ತೇಜನ ನೀಡುತ್ತೆ. ನಮ್ಮ ಕೂದಲ ಬೆಳವಣಿಗೆಗೆ ಇದು ತುಂಬಾ ಸಹಾಯಕಾರಿಯಾಗುತ್ತೆ. ಹಾಗಾಗಿ ಆದಷ್ಟು ಮಲಗೋಕ್ಕಿಂತ ಮೊದಲು ಒಂದು 5 ನಿಮಿಷಗಳ ಕಾಲ ಕೂದಲಿನ ನೆತ್ತಿಗೆ ಅಥವಾ ಕೂದಲಿನ ಹೇರ್ ಸ್ಕ್ಯಾಲ್ಪ್ಗೆ ನಾವು ಆದಷ್ಟು ಒಂದು 5 ಮಿನಿಟ್ಸ್ ಮಸಾಜ್ ಕೊಡಬೇಕಾಗುತ್ತೆ. ಇದರಿಂದ ತಲೆ ಹೊಟ್ಟು ಕೂಡ ನಿವಾರಣೆ ಆಗುತ್ತೆ. ಇನ್ನು ನೆಕ್ಸ್ಟ್ ಏಯ್ತ್ ಒನ್ ಬಂದುಬಿಟ್ಟು ಒದ್ದೆ ಕೂದಲಿನಲ್ಲಿ ನಾವು ಮಲ್ಕೋಬಾರ್ದು. ಕೆಲವೊಂದು ಕಾರಣಕ್ಕೆ ನಾವು ನೈಟ್ ಹೊತ್ತು ತಲೆ ಸ್ನಾನ ಮಾಡಿರ್ತೀವಿ. ಹಾಗಾಗಿ ಆದಷ್ಟು ನೈಟ್ ಹೊತ್ತಲ್ಲಿ ಒದ್ದೆ ಕೂದಲಲ್ಲಿ ಮಲ್ಕೋಬಾರ್ದು. ಆದಷ್ಟು ಡ್ರೈ ಮಾಡ್ಕೋಬೇಕು, ಕೂದಲನ್ನ ಒಣಗಿಸ್ಕೋಬೇಕು. ಇವಾಗ ಹೇರ್ ಡ್ರೈಯರ್ಸ್ ಸಿಗುತ್ತೆ, ಅಥವಾ ಹೇರ್ ಡ್ರೈಯರ್ ಬೇಡ, ಅದು ಕೂಡ ಸ್ವಲ್ಪ ಕೂದಲಿನ ಹಾನಿಗೆ ಕಾರಣ ಆಗುತ್ತೆ. ಹಾಗಾಗಿ ಆದಷ್ಟು ನಾವು ಸ್ವಲ್ಪ ಹೇಗಾದರೂ ಒಣಗಿಸ್ಕೊಂಡು, ನೀಟಾಗಿ ಒಣಗಿಸ್ಕೊಂಡೇ ನಾವು ಮಲಗಬೇಕಾಗುತ್ತೆ. ಇಲ್ಲದೆ ಹೋದರೆ ಒದ್ದೆ ಕೂದಲಲ್ಲಿ ನಾವು ಮಲಗೋದ್ರಿಂದ ನಮ್ಮ ಕೂದಲು ತುಂಬಾ ದುರ್ಬಲವಾಗುತ್ತೆ, ಹಾಗೆ ಮುರಿದು ಹೋಗುತ್ತೆ ಮಲಗಿದಾಗ ಘರ್ಷಣೆ ಉಂಟಾಗಿ. ಹಾಗೆ ಒದ್ದೆ ಕೂದಲಿನೊಂದಿಗೆ ಮಲಗಿದ್ರೆ ಏನಾಗುತ್ತೆ ಅಂದರೆ ಕೂದಲು ಮುರಿಯುವಂಥ ಸಾಧ್ಯತೆ ಇರುತ್ತೆ, ಮತ್ತು ತಲೆ ಹೊಟ್ಟು ಉಂಟಾಗುವಂಥ ಸಾಧ್ಯತೆ ಇರುತ್ತೆ. ಅಲ್ಲಿ ಒಳಗಡೆ ಡ್ಯಾಂಪ್ ಆಗಿಬಿಟ್ಟು ಒದ್ದೆ ಇರುತ್ತಲ್ವ ಕೂದಲು, ಕೂದಲುಗಳ ಮಧ್ಯದಲ್ಲಿ ಅದೊಂದು ಡ್ಯಾಂಪ್ ಏನು ಹೇಳ್ತೀವಲ್ವ, ಒದ್ದೆ ಹೆಚ್ಚಾಗಿ ಮಲಗಿದಾಗ ಅದು ತಲೆ ಹೊಟ್ಟು ಉಂಟಾಗುವಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ಆದಷ್ಟು ಹಸಿ ಕೂದಲಲ್ಲಿ ನಾವು ಮಲಗಬಾರ್ದು.
ಇನ್ನು ನೈನ್ತ್ ಒನ್ ಬಂದುಬಿಟ್ಟು ಬಿಗಿಯಾದ ಕೇಶ ವಿನ್ಯಾಸ ಬೇಡ. ಅಂದರೆ ಆದಷ್ಟು ನಾವು ಒಂದು ಜಡೆ ಹಾಕ್ತೀವ ಅಥವಾ ಬನ್ ಹಾಕ್ತೀವ, ಏನೋ ಒಂದು ಹೇರ್ ಸ್ಟೈಲ್ ಮಾಡ್ತೀವ, ಆದಷ್ಟು ನಾವು ಬಿಗಿಯಾಗಿ ಹಾಕ್ದಂಗೆ ಸಡಿಲವಾಗಿ ಹಾಕಬೇಕಾಗುತ್ತೆ. ಇಲ್ಲದೆ ಹೋದರೆ ಬಿಗಿಯಾದ ಕೇಶವಿನ್ಯಾಸಗಳಿಂದ, ಬಿಗಿಯಾದ ಹೇರ್ ಸ್ಟೈಲಿಂಗ್ಸ್ನಿಂದ ಏನಾಗುತ್ತೆ, ನೆತ್ತಿಗೆ ನಿರಂತರವಾಗಿ ಒತ್ತಡ ನಾವೇ ನೀಡ್ದಂಗಾಗುತ್ತೆ. ಇದರಿಂದ ಆ ಒಂದು ಟ್ರ್ಯಾಕ್ಷನ್ ಅಲೋಪಿಸಿ ಅನ್ನೋ ಒಂದು ಕಾಯಿಲೆಗೆ ಇದು ಕಾರಣ ಆಗ್ಬೋದು. ಹಾಗಾಗಿ ಆದಷ್ಟು ನಾವು ಬಿಗಿಯಾದಂತಹ ಕೇಶವಿನ್ಯಾಸವನ್ನು ಮಾಡ್ಕೋಬಾರ್ದು. ಒಂದು ಜಡೆ ಕಟ್ಟಿದರೂ ಅಷ್ಟೇ ಸ್ವಲ್ಪ ಲೂಸಾಗಿಯೇ ಕಟ್ಕೋಬೇಕಾಗುತ್ತೆ, ಸಡಿಲವಾಗಿ. ಒಂದು ಬನ್ ಕಟ್ಟಿದರೂ ಅಷ್ಟೇ ಲೂಸಾಗಿನೇ, ಆದಷ್ಟು ಸಡಿಲವಾಗಿ ಕಟ್ಕೋಬೇಕಾಗುತ್ತೆ. ಈ ಥರ ನಾವು ರಾತ್ರಿ ಮಲಗುವಾಗ ನಮ್ಮ ಕೂದಲಿನ ರಕ್ಷಣೆಯನ್ನು ಮಾಡ್ಕೋಬೋದು. ಇದರಿಂದ ಕೂದಲು ಉದುರೋದಾಗಿರ್ಬೋದು, ಕೂದಲು ಒಣಗೋದಾಗಿರ್ಬೋದು, ಹಾಗೆ ಕೂದಲು ಮುರಿಯೋದನ್ನು ನಾವು ತಪ್ಪಿಸ್ಬೋದು. ಈ ಎಲ್ಲ ಒಂದು ಕ್ರಮಗಳನ್ನು ಅಥವಾ ವಿಧಾನಗಳನ್ನು ನಾವು ರಾತ್ರಿ ಮಲಗುವಾಗ ಅನುಸರಿಸಿದ್ದೇ ಆದರೆ ನಮ್ಮ ಕೂದಲು ಖಂಡಿತವಾಗಿಯೂ ತುಂಬ ಚೆನ್ನಾಗಿ ಸೊಂಪಾಗಿ ಇರುತ್ತೆ, ತುಂಬ ಚೆನ್ನಾಗಿಯೂ ಗ್ರೋತ್ ಆಗುತ್ತೆ. ಹಾಗೆ ಯಾವುದೇ ಕಾರಣಕ್ಕೂ ನಮ್ಮ ಕೂದಲಿಗೆ ಘರ್ಷಣೆ ಉಂಟಾಗಲ್ಲ, ನಮ್ಮ ಕೂದಲು ಮುರಿಯೋದಿಲ್ಲ. ಸೊ ಫ್ರೆಂಡ್ಸ್, ಇವತ್ತಿನ ಮಾಹಿತಿ ನಿಮಗೆ ತುಂಬಾ ಉಪಯುಕ್ತ ಆಗುತ್ತೆ ಅಂತ ನಂಬ್ತೀನಿ. ಸೊ ಫ್ರೆಂಡ್ಸ್, ನನ್ನ ಮಾಹಿತಿ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ಸ್ ಮೂಲಕ ತಿಳಿಸಿ ಸಪೋರ್ಟ್ ಮಾಡಿ. ಮತ್ತೆ ಸಿಗ್ತೀನಿ ಇನ್ನೊಂದು ಒಳ್ಳೆಯ ಉಪಯುಕ್ತವಾದಂತಹ ವಿಡಿಯೋದೊಂದಿಗೆ. ಅಲ್ಲಿವರೆಗೂ ಎಲ್ರಿಗೂ ಟೇಕ್ ಕೇರ್ ಆ್ಯಂಡ್ ಬಾಯ್.